Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ತುಂಬಾ ವಿಶೇಷವಾದ ಹುಣ್ಣಿಮೆ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಈ ಬಾರಿ ಮೂರು ವಿಶೇಷ. ಯಾಕೆ ಅಂತಂದರೆ ಪುಷ್ಯ ಹುಣ್ಣಿಮೆ ದಿವಸವೇ ನಮಗೆ ಗುರು ಪುಷ್ಯಾಮೃತ ಯೋಗ ಕೂಡ ಬಂದಿದೆ ಎರಡು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅವತ್ತಿನ ದಿವಸವೇ ನಮಗೆ ಮಾಘ ಸ್ನಾನ ಕೂಡ ಪ್ರಾರಂಭವಾಗುತ್ತದೆ. ಸೊ ಆ ಪುಷ್ಯ ಹುಣ್ಣಿಮೆ ದಿವಸ ನಮಗೆ ಮೂರು ವಿಶೇಷತೆಗಳಿದೆ. ಜೊತೆಲಿ ಪುಷ್ಯ ಹುಣ್ಣಿಮೆಗೆ ಬನದ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಈ ಹುಣ್ಣಿಮೆಯಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಬೋದು ಅನ್ನೋದಾದ್ರೆ, ಈಗ ನೀವು ಅಮಾವಾಸ್ಯೆಗೆ ಒಮ್ಮೆ ಮಾತ್ರ ಕಾಯಿಯನ್ನು ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ಹುಣ್ಣಿಮೆಯಲ್ಲಿ ನೀವು ಹೊಸ ಕಾಯಿಯನ್ನು ಇಡೋ ಹಾಗಿಲ್ಲ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಾದ್ರೆ ಮಾತ್ರ ಹೊಸ ಕಾಯಿ ಹೊಸ ಕಳಸವನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ನಾರ್ಮಲ್ ಪೂಜೆ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ ನೀವು ಮಂಗಳವಾರ ಶುಕ್ರವಾರ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಹುಣ್ಣಿಮೆ ಪೂಜೆನ ಮಾಡ್ಕೋಬೋದು. ಆದರೆ ಅದರಲ್ಲಿ ವಿಶೇಷತೆ ಏನಪ್ಪ ಅಂತಂದ್ರೆ, ನೀವು ಒಂದು ಸಕ್ಕರೆ ಪೊಂಗಲ್ ಅಥವಾ ಸಿಹಿ ಪೊಂಗಲ್ ನಿಮ್ಮ ಒಂದು ಆಯ್ಕೆ ಆಗಿರುತ್ತದೆ. ಆ ಥರ ಒಂದು ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿ ಒಂದು ಹುಣ್ಣಿಮೆ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹುಣ್ಣಿಮೆ ದಿವಸವೇ ನಮಗೆ ಗುರುಪುಷ್ಯ ಯೋಗವೂ ಕೂಡ ಬಂದಿರೋದ್ರಿಂದ ನೀವು ಏನೆಲ್ಲ ಒಂದು ಪರಿಹಾರ ಮಾಡ್ಕೋಬಹುದು, ಹಾಗೆ ಯಾವ ವಸ್ತುಗಳನ್ನು ಖರೀದಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಮೊದಲನೇದು ಏನಪ್ಪಾ ಅಂತಂದ್ರೆ, ನೀವು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೀವು ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡೋದು ತುಂಬಾನೇ ವಿಶೇಷವಾದದ್ದು. ತುಂಬಾ ಜನ ಹೇಳ್ತಾ ಇರ್ತಾರೆ, ನಮಗೆ ಕಷ್ಟ, ನಮಗೆ ತುಂಬಾನೇ ಕಷ್ಟ ಆಗ್ತಾ ಇದೆ, ಅಥವಾ ಒಂದು ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಕಾಡ್ತಾ ಇದೆ, ಇದಕ್ಕೇನಾದ್ರೂ ಒಂದು ಪರಿಹಾರ ಹೇಳಿ ಅಂತ ಕೇಳ್ತಾನೆ ಇರ್ತೀರಿ. ನೋಡಿ, ಇಂಥ ಒಂದು ಸಮಯಗಳಲ್ಲಿ ಬಂದಾಗ ನಾವು ಕೆಲವೊಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮಗೆ ಗೊತ್ತಿಲ್ಲದೆ ಎಷ್ಟೋ ನಮ್ಮ ನಮ್ಮ ಮನೆಯಲ್ಲಿ ನಡೆಯುವಂಥದ್ದು, ಮುಂದೆ ಆಗುವಂಥ ಅನಾಹುತಗಳನ್ನು ಕೂಡ ನಾವು ತಪ್ಪಿಸ್ಬೋದು. ಮಡ್ಲಕ್ಕಿ ಕೊಡಬೇಕು ಅಂದ ತಕ್ಷಣ ನೀವು ಸೀರೆನೇ ಕೊಡಬೇಕು ಅಂತ ಏನಿಲ್ಲ. ಜಸ್ಟ್ ಒಂದು ಬ್ಲೌಸ್ ಪೀಸ್ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಒಂದು ಸ್ವಲ್ಪ ಅಕ್ಕಿ ಬೆಲ್ಲ ಇದಿಷ್ಟೇ ತೆಗೆದುಕೊಂಡು ಹೋಗಿ ಕೊಟ್ಟು ಒಂದು ನಿಮ್ಮ ಕುಟುಂಬದ ಹೆಸರಿನಲ್ಲಿ ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ, ನಿಮಗೆ ತುಂಬಾನೇ ಒಂದು ಒಳ್ಳೆಯ ಶುಭ ಫಲ ಸಿಗ್ತಾ ಹೋಗುತ್ತದೆ. ನೋಡಿ, ಮತ್ತೊಂದು ಪರಿಹಾರ ಅನ್ನುವುದಾದರೆ, ಈ ಬನದ ಹುಣ್ಣಿಮೆಯು ನಿಮಗೆ ಒಂದು ಗುರುಪುಷ್ಯ ಯೋಗ ದಿವಸವೇ ಬಂದಿರೋದ್ರಿಂದ ನೀವು ಇಂದಿನ ದಿವಸವೇ ಒಂದು ವಾಸ್ತುಲಕ್ಷ್ಮಿಯ ಫೋಟೋವನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಈಗ ಈಗಾಗಲೇ ನಿಮ್ಮ ಮನೇಲಿ ಇದೆ ಅಂತಂದ್ರೆ ನೀವು ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು. ಒಂದು ಪಕ್ಷದಲ್ಲಿ ಹೊಸದಾಗಿ ನೀವು ತೆಗೆದುಕೊಂಡು ಬರೋದಾಗಿದ್ರೆ ನೀವು ಹಿಂದಿನ ದಿವಸನೇ ತೆಗೆದುಕೊಂಡು ಬರ್ಬೋದು. ತುಂಬಾ ದೂರದಲ್ಲಿ ಶಾಪ್ ಇತ್ತು ಅಂತಂದ್ರೆ ಇಂದಿನ ದಿವಸ ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ. ಆದ್ರೆ ಗುರುಪುಷ್ಯ ಯೋಗ ಇರೋದ್ರಿಂದ ಗುರುವಾರನೇ ನೀವು ತೆಗೆದುಕೊಂಡು ಬಂದು ಅಂದೇ ನೀವು ಹುಣ್ಣಿಮೆ ಪೂಜೆ ಮಾಡಿರ್ತೀರಿ. ಆ ಹುಣ್ಣಿಮೆ ಪೂಜೆ ಮಾಡಿರೋ ದಿವಸ ನೀವು ದೇವರ ಮುಂದೆ ಈ ಒಂದು ವಾಸ್ತುಲಕ್ಷ್ಮಿ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಮನೆಯ ಒಂದು ಮುಖ್ಯದ್ವಾರ ಏನಿರುತ್ತೋ ಅದರ ಮೇಲ್ಭಾಗದಲ್ಲಿ, ಅಂದ್ರೆ ಒಳಗೆ ಬರೋ ರೀತಿಯಲ್ಲಿ ನೀವು ಒಳಭಾಗದಲ್ಲಿ ನೀವು ಈ ಒಂದು ಫೋಟೋವನ್ನು ಹಾಕಿ ದಿನನಿತ್ಯ ನೀವು ಊದಿನ ಕಡ್ಡಿ ಮತ್ತೆ ಜೊತೆಲಿ ಧೂಪವನ್ನು ತೋರಿಸೋದು ತುಂಬಾನೇ ಒಳ್ಳೆಯದು. ದಿನನಿತ್ಯವೂ ನೀವು ಒಂದು ಧೂಪವನ್ನು ತೋರಿಸೋದ್ರಿಂದ ನಿಮ್ಮ ಮನೆಗೆ ಏನು ಒಂದು ಸುಖ ಸಮೃದ್ಧಿ ಹೆಚ್ಚಾಗಬೇಕು ಅಂತ ನೀವು ಅನ್ಕೊಂಡಿರ್ತೀರ, ನಿಮಗೆಲ್ಲವೂ ಕೂಡ ನಿಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ಹಾಗಂತೇಳಿ ಫೋಟೋನು ದಿನವನ್ನು ತೆಗೆದಬೇಕು ಅಂತೇನಿಲ್ಲ, ಆ ಫೋಟೋ ಅದೇ ಜಾಗದಲ್ಲಿರಲಿ. ಜಸ್ಟ್ ನೀವು ಒಂದು ಮುಂಭಾಗಕ್ಕೆ ನೀವು ಯಾವಾಗ ಊದಿನ ಕಡ್ಡಿ ಬೆಳಗ್ತಾ ಇರ್ತೀರೋ, ಧೂಪ ತೋರಿಸ್ತೀರೋ, ಅದೇ ಸಮಯದಲ್ಲಿ ನೀವು ವಾಸ್ತುಲಕ್ಷ್ಮಿ ಫೋಟೋಗೂ ಕೂಡ ತೋರಿಸಿದ್ರೆ ಅಷ್ಟೇ ಸಾಕು.
ಈಗ ನಮಗೆ ಹುಣ್ಣಿಮೆ ಎಂದು ಪ್ರಾರಂಭವಾಗಿರುತ್ತೆ ಅಂತಂದ್ರೆ ಬುಧವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೊಂದು ನಿಮಿಷಕ್ಕೆ ನಮಗೆ ಹುಣ್ಣಿಮೆ ಪ್ರಾರಂಭವಾಗಿ ಅದು ಇಪ್ಪತ್ತೈದನೇ ತಾರೀಕು ಗುರುವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆದರೆ ನಮಗೆ ಗುರುಪುಷ್ಯ ಯೋಗ ಪ್ರಾರಂಭವಾಗುವಂಥದ್ದು ಅಂದ್ರೆ ಗುರುಪುಷ್ಯ ನಕ್ಷತ್ರ ನಮಗೆ ಪ್ರಾರಂಭವಾಗುವಂಥದ್ದು ಗುರುವಾರ ಬೆಳಗ್ಗೆ ಎಂಟು ಗಂಟೆ ಹದಿನಾರು ನಿಮಿಷಕ್ಕೆ ಪ್ರಾರಂಭವಾದರೆ ನಮಗೆ ಅದು ಮುಕ್ತಾಯವಾಗುವಂಥದ್ದು ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ. ಆದರೆ ನಮಗೆ ಗುರುಪುಷ್ಯಾಮೃತ ಯೋಗವು ಸರಿಯಾಗಿ ನಾವು ಆ ಒಂದು ತಿಳ್ಕೊಬೇಕು ಅನ್ನೋದಾದ್ರೆ ಅದು ಏನಪ್ಪಾ ಅಂತಂದ್ರೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ನಾವು ಗಣನೆಗೆ ತೆಗೆದುಕೋಬೇಕು. ಅಂದ್ರೆ ಗುರುವಾರ ಮಾತ್ರ ನಾವು ಅದು ಗಣನೆಗೆ ತೆಗೆದುಕೋಬೇಕಾಗಿರೋದ್ರಿಂದ ಶುಕ್ರವಾರ ಬೆಳಗ್ಗೆ ಆರು ಗಂಟೆ ಐವತ್ತೆರಡು ನಿಮಿಷದ ಒಳಗೆ ನಮಗೆ ಗುರುಪುಷ್ಯಾಮೃತ ಯೋಗವು ಮುಕ್ತಾಯವಾಗುತ್ತದೆ. ಸೊ ನೀವು ಅಷ್ಟರೊಳಗೆ ನೀವು ಏನೆಲ್ಲ ವಸ್ತುಗಳನ್ನು ತೆಗೆದುಕೋಬೇಕು ಅನ್ಕೊಂಡಿರ್ತೀರೋ ಎಲ್ಲವನ್ನು ಕೂಡ ನೀವು ಖರೀದಿ ಮಾಡ್ಬೋದು. ಹಾಗಾಗಿ ನಾವು ಅಲ್ಲಿವರೆಗೂ ಕೂಡ ನಾವು ಈ ಒಂದು ಲಕ್ಷ್ಮಿಗೆ ವಿಶೇಷವಾದ ಪೂಜೆಯನ್ನು ಮಾಡ್ಬೋದು. ನೋಡಿ, ಇದರ ಬಗ್ಗೆ ನಾನು ಲಾಸ್ಟ್ ಇಯರಲ್ಲೂ ಕೂಡ ನಿಮಗೆ ವಿಡಿಯೋದ ಮೂಲಕ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ನೀವು ಯಾರಾದರೂ ಲಾಸ್ಟ್ ಇಯರಲ್ಲಿ ಈ ಒಂದು ಪೂಜೆಯನ್ನು ಮಾಡಿದ್ರೆ ನೀವು ಅದೇ ಕವಡೆಗಳನ್ನೇ ಉಪಯೋಗಿಸ್ಕೋಬಹುದು. ಹನ್ನೊಂದು ಕವಡೆಗಳನ್ನ ತೆಗೆದುಕೊಳ್ಳಿ. ಆ ಒಂದು ಕವಡೆಯನ್ನು ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ನೀವು ದೇವರ ಮುಂದೆ ಈ ಹುಣ್ಣಿಮೆ ಪೂಜೆ ಮಾಡ್ತಿರಲ್ಲ, ಆ ಒಂದು ಸಮಯದಲ್ಲಿ ಲಕ್ಷ್ಮೀ ಅಮ್ಮನವರ ಮುಂದೆ ಇಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಹಣದ ಉಳಿತಾಯಕ್ಕಿಂತ ಖರ್ಚೇ ಜಾಸ್ತಿ ಆಗ್ತಾ ಇರುತ್ತೆ. ಆ ರೀತಿ ಇದ್ದಾಗ ಅಥವಾ ಯಾವುದಾದ್ರೂ ಒಂದು ರೀತಿಯಲ್ಲಿ ಹಣದ ಸಮಸ್ಯೆ ಇದ್ದಾಗ ನೀವು ಈ ರೀತಿಯಾಗಿ ಕವಡೆಯನ್ನು ತೆಗೆದುಕೊಂಡು ಬಂದು ಅದನ್ನ ನೀವು ಅಮ್ಮನವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಅದನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜೆ ಎಲ್ಲ ಆದ ನಂತರ ನೀವು ಶನಿವಾರ ಬೆಳಗ್ಗೆ ನೀವು ಅದನ್ನ ತೆಗೆದು ನೀವು ನಿಮ್ಮ ಒಂದು ಜ್ಯುವೆಲರಿ ಬಾಕ್ಸ್ ಆಗಿರ್ಬೋದು ಅಥವಾ ನೀವು ಹಣದ ಪೆಟ್ಟಿಗೆ ಒಳಗೆ ಇಟ್ಟರೆ ತುಂಬಾನೇ ಒಳ್ಳೆಯದು. ನಿಮಗೆ ಮತ್ತೊಂದು ಮಾಹಿತಿ, ಒಂದ್ಸರಿ ಪೂಜೆ ಮಾಡಿ ಇಟ್ಟರೆ ಅದು ಸಾಕಾಗೋದಿಲ್ಲ. ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ, ಈ ಥರ ಶುಕ್ರವಾರ ನಿಮಗೆ ಯಾವಾಗೆಲ್ಲ ಸಾಧ್ಯನೋ ಆಗೆಲ್ಲ ಅದನ್ನ ತೆಗೆದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಇಟ್ಬಿಟ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ. ನೋಡಿ, ಮತ್ತೊಂದು ವಿಶೇಷ ಮಾಹಿತಿ ಇದೆ, ನಾವು ತಿಳ್ಕೊಳ್ಳೇಬೇಕು. ಈಗ ನಮಗೆ ಗುರುವಾರ ಹುಣ್ಣಿಮೆನೂ ಬಂದಿದೆ, ಗುರುಪುಷ್ಯ ಯೋಗನೂ ಇದೆ. ಅವತ್ತಿನ ದಿವಸ ನೀವು ಯಾರಿಗೂ ಕೂಡ ಸಾಲವನ್ನಾಗಿ ಕೊಡೋದಕ್ಕೆ ಹೋಗಬೇಡಿ, ಹಾಗೆ ಸಾಲವನ್ನು ಕೂಡ ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ. ನಾವು ಏನು ಕೆಲಸ ಮಾಡ್ತೀವೋ ಅದು ನಮಗೆ ಪದೇ ಪದೇ ಆಗುವಂಥದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಸಾಲವನ್ನು ಕೂಡ ತೆಗೆದುಕೊಳ್ಳೋಕೆ ಹೋಗಬೇಡಿ, ಕೊಡಲಿಕ್ಕೂ ಹೋಗಬೇಡಿ. ಅದರ ಜೊತೆಯಲ್ಲಿ ಅವತ್ತಿನ ದಿವಸ ನೀವು ಹಾಲು ಮತ್ತು ಮೊಸರು, ಆಮೇಲೆ ಎಣ್ಣೆ, ಆಮೇಲೆ ಒಂದು ಉಪ್ಪು, ಅದ್ರ ಜೊತೆಲಿ ಅಕ್ಕಿ, ಇದು ಯಾವುದನ್ನು ಕೂಡ ನೀವು ಒಂದು ಅಕ್ಕಪಕ್ಕ ಯಾರೋ ಕೇಳಿದ್ರು ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ನೀವು ಅವತ್ತಿನ ದಿವಸ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಹಾಗೇನೆ ಅವತ್ತಿನ ದಿವಸ ಲಕ್ಷ್ಮೀ ಅಮ್ಮನವ್ರಿಗೆ ವಿಶೇಷವಾದ ಪ್ರಸಾದ ಅಂತ ಅಂದ್ರೆ ಸಕ್ಕರೆ ಪೊಂಗಲ್ ಆಗಿರ್ಬೋದು, ಸಕ್ಕರೆಯನ್ನು ಹಾಕಿ ನೀವು ಸಕ್ಕರೆ ಮತ್ತು ಹಾಲನ್ನು ಹಾಕಿ ಮಾಡುವಂತ ಒಂದು ಪಾಯಸ ಆಗಿರ್ಬೋದು. ತುಂಬಾನೇ ವಿಶೇಷವಾಗಿ ಅಮ್ಮನವ್ರಿಗೆ ಪ್ರಿಯವಾದ ಪ್ರಸಾದ ಅದು. ಆ ರೀತಿಯಾಗಿ ನೀವು ಒಂದು ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಗುರುವಾರ ನಮಗೆ ಗುರುಪುಷ್ಯ ಯೋಗ ಇರೋದ್ರಿಂದ ನೀವು ಒಂದು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಬೋದು. ಅಂದ್ರೆ ನೀವು ಏನಾದರೂ ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂದ್ರೆ ಮಾಡ್ಬೋದು, ಅಥವಾ ಮಕ್ಕಳಿಗೆ ಅಕ್ಷರಾಭ್ಯಾಸ ಆಗಿರ್ಬೋದು, ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ರೆ ಅದನ್ನು ಒಂದು ಶುಭ ಕಾರ್ಯಗಳನ್ನು ಮಾಡ್ಬೋದು. ನನಗೆ ಮೊನ್ನೆ ಕೇಳೋ ಕೆಲವೊಬ್ರು ಕೇಳ್ತಾ ಇದ್ರು, ನಾವು ಕಾರ್ ತೆಗೆದುಕೋಬೇಕು ಅಂದ್ಕೊಂಡಿದ್ದೀವಿ, ತೆಗೆದುಕೋಬೋದಾ ಅಂತೇಳಿ. ಖಂಡಿತವಾಗ್ಲೂ ನಾವು ನಾಳೆ ನೀವು ಒಂದು ಹೊಸ ಹೊಸದಾಗಿ ನೀವು ಏನಾದ್ರು ಕಾರ್ ತೆಗೆದುಕೋಬೇಕು ಅಥವಾ ನೀವು ಏನೇ ಒಂದು ವೆಹಿಕಲ್ ತೆಗೆದುಕೊಳ್ಳೋದಾಗ್ಲಿ ಎಲ್ಲವನ್ನೂ ಕೂಡ ನೀವು ಮಾಡ್ಬೋದು. ಏನೇ ಒಂದು ಶುಭ ಕಾರ್ಯಗಳು ನೀವು ಮಾಡಬೇಕು ಅಂದ್ಕೊಂಡಿರ್ತೀರ ಎಲ್ಲವನ್ನೂ ಕೂಡ ನಾವು ಮಾಡ್ಬೋದು. ಆದರೆ ಆದಷ್ಟು ನಾವು ಕಬ್ಬಿಣದ ಒಂದು ವಸ್ತುಗಳನ್ನಾಗಿರ್ಬೋದು ಅಥವಾ ಈ ಚರ್ಮದ ವಸ್ತುಗಳನ್ನಾಗಿರ್ಬೋದು ಅಂತವನ್ನ ಖರೀದಿ ಮಾಡೋದಕ್ಕೆ ಹೋಗಬೇಡಿ. ಅದನ್ನ ಬಿಟ್ಟು ನೀವು ಆದಷ್ಟು ಬಟ್ಟೆಗಳನ್ನು ಕೂಡ ಖರೀದಿ ಮಾಡ್ಬೋದು. ಆಮೇಲೆ ನಿಮ್ಮ ಕೈಲಾದರೆ ದಾನವನ್ನು ಮಾಡಿ ಅವತ್ತಿನ ದಿವಸ, ಅದು ಕೂಡ ತುಂಬ ವಿಶೇಷವಾಗಿ ಫಲ ಕೊಡುವಂಥದ್ದು. ನಾವು ಹೆಚ್ಚೆಚ್ಚು ದಾನ ಮಾಡಿದಷ್ಟು ಅದರ ಹೆಚ್ಚು ದುಪ್ಪಟ್ಟು ಫಲ ನಮಗೆ ಸಿಗ್ತಾ ಹೋಗುತ್ತದೆ. ಸಾಲವಾಗಿ ಕೊಡೋದಕ್ಕೆ ಹೋಗಬೇಡಿ, ದಾನ ಕೊಟ್ಟರೆ ಒಳ್ಳೆಯದು. ಈಗ ಬ್ಯಾಂಕಿನಲ್ಲಿ ಏನಾದರೂ ನೀವು ಒಂದು ಗೋಲ್ಡನ್ನು ಅಡ ಇಟ್ಟಿದ್ರೆ ನೀವು ಅದನ್ನು ಬಿಡಿಸ್ಕೊಂಬರ್ಬೇಕು ಅಂದರೆ ಇದೊಂದು ತುಂಬ ಶುಭ ಸಮಯ. ಆ ಗೋಲ್ಡನ್ನು ತೆಗೆದುಕೊಂಬಂದು ದೇವ್ರ ಮುಂದೆ ಇಟ್ಟು ನೀವು ಒಂದು ಪೂಜೆ ಮಾಡ್ಕೊಳ್ಳಿ, ತುಂಬಾ ನೀವು ಅಭಿವೃದ್ಧಿ ಆಗ್ತಾ ಹೋಗ್ತೀರಾ. ಈ ರೀತಿಯಾಗಿ ನೀವು ಏನೆಲ್ಲ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೀರ ಎಲ್ಲವನ್ನು ಕೂಡ ನೀವು ಈ ಒಂದು ಸಮಯದಲ್ಲಿ ಮಾಡೋದ್ರಿಂದ ನಿಮಗೆ ಒಂದು ಸ ಅಭಿವೃದ್ಧಿ ಅಭಿವೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ನೀವು ಅಂದುಕೊಂಡಿದ್ದ ಕಾರ್ಯಗಳು ಕೂಡ ಸುಗಮವಾಗಿ ಈಡೇರ್ತಾ ಹೋಗುತ್ತದೆ. ಮಕ್ಕಳ ಒಂದು ಫೀಸ್ ಕಟ್ಟೋದಾಗಿರ್ಬೋದು ಅಥವಾ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ನೀವು ಏನೋ ಒಂದು ಹೊಸ ಒಂದು ಯೋಜನೆ ಮಾಡೋದಾಗಿರ್ಬೋದು, ಎಲ್ಲದೂ ಕೂಡ ಈ ಒಂದು ಸಮಯದಲ್ಲಿ ನೀವು ಮಾಡ್ತಾ ಬರ್ಬೋದು. ಕೂದಲಿಗೆ ಆ ಮಕ್ಕಳಿಗೆ ಒಂದು ಕೂದಲು ಅಂತಂದರೆ ಹೊಸ ಹುಟ್ಟಿದಂಥ ಮಕ್ಕಳಿಗೆ ಕೂದಲು ತೆಗೆಸ್ಬೇಕು ಅಂತ ನನಗೆ ರೀಸೆಂಟಾಗಿ ಒಂದಿಬ್ಬರು ಮೆಸೇಜ್ ಮಾಡ್ತಾ ಇದ್ರು. ಸೊ ಈ ಒಂದು ಗುರುವಾರ ನೀವು ಅದನ್ನು ಕೂಡ ನೀವು ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಆದಷ್ಟು ಒಂದು ಆರರಿಂದ ಏಳು ಪರಿಹಾರಗಳನ್ನು ತಿಳಿಸಿದ್ದೇನೆ. ನಿಮ್ಗೆ ಇದರಲ್ಲಿ ಯಾವುದು ಸರಿ ಅನಿಸುತ್ತೋ ಆ ಒಂದು ಪರಿಹಾರನ ಮಾಡ್ಕೋಬೋದು. ನಿಮಗೆ ಏನೂ ತೆಗೆದುಕೊಳ್ಳೋಕ್ಕಾದಿದ್ರೂ ಪರವಾಗಿಲ್ಲ, ಚಿನ್ನ ಬೆಳ್ಳಿನೇ ನಾವು ಖರೀದಿ ಮಾಡಬೇಕು ಈ ಒಂದು ವಿಶೇಷ ಸಮಯದಲ್ಲಿ ಅಂತ ಏನಿಲ್ಲ. ಮನೆಗೆ ನೀವು ಒಂದು ಪ್ಯಾಕೆಟ್ ಉಪ್ಪನ್ನು ತೆಗೆದುಕೊಳ್ಳಿ, ಒಂದು ಕೆ ಜಿ ಅಕ್ಕಿಯನ್ನು ತೆಗೆದುಕೊಳ್ಳಿ. ಅಕ್ಕಿ ಮತ್ತು ಉಪ್ಪನ್ನು ನೀವು ತೆಗೆದುಕೊಂಡು ಬಂದು ದೇವ್ರ ಮುಂದೆ ಇಟ್ಟು ನಮ್ಮ ಮನೆಗೆ ಯಾವತ್ತಿಗೂ ಕೂಡ ದವಸ ಧಾನ್ಯ ಕಡಿಮೆ ಆಗಬಾರ್ದು, ಯಾವಾಗಲೂ ಕೂಡ ಸುಖ ಸಮೃದ್ಧಿ ಹೆಚ್ಚಾಗಬೇಕು ಅಂತ ದೇವ್ರ ಹತ್ರ ಕೇಳಿಕೊಂಡು ನಂತರದಲ್ಲಿ ನೀವು ಆ ಉಪ್ಪು ಮತ್ತು ಅಕ್ಕಿಯನ್ನು ನೀವು ಒಂದು ದಿನನಿತ್ಯ ಅಡುಗೆಗೆ ನೀವು ಅದನ್ನು ಉಪಯೋಗಿಸ್ಕೋಬಹುದು. ಹಾಗೆ ನೋಡಿ, ನಾವು ಏನು ಖರೀದಿ ಮಾಡಬೇಕು ಏನು ಮಾಡಬೇಕು ಅಂತ ತಿಳ್ಕೊಂಡ್ವಿ. ಆದರೆ ಗುರುವಾರನೇ ನಮಗೆ ಬಂದಿರೋದ್ರಿಂದ ವಿಶೇಷವಾಗಿ ನೋಡಿ ಅವತ್ತಿನ ದಿವಸ ನೀವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗುವಂಥದ್ದು, ಸಾಯಿಬಾಬಾ ಮಂದಿರಕ್ಕೆ ಹೋಗುವಂಥದ್ದು, ಗುರುಗಳ ಸ್ತೋತ್ರವನ್ನು ಹೇಳಿಕೊಳ್ಳುವಂಥದ್ದು, ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರ ಆಗಿರ್ಬೋದು, ಸಾಯಿಬಾಬಾ ಒಂದು ಅಷ್ಟೋತ್ತರ ಆಗಿರ್ಬೋದು, ಅಥವಾ ನೀವು ಹೊಸದಾಗಿ ಏನಾದ್ರು ವ್ರತಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀರಿ ಅಂತಂದರೆ ಈ ವ್ರತವನ್ನು ಪ್ರಾರಂಭ ಮಾಡಿ ತುಂಬಾನೇ ನಿಮಗೆ ಶುಭವಾಗುತ್ತದೆ. ನೋಡಿ, ಆದಷ್ಟು ಅವತ್ತಿನ ದಿವಸ ಶ್ರೀ ಸೂಕ್ತ ಹೇಳ್ಕೊಳ್ಳೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬೇಡಿ. ನಮಗೆ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಸಿಗಬೇಕು. ಅದರಲ್ಲೂ ಹುಣ್ಣಿಮೆ ಆಗಿರೋದ್ರಿಂದ ಹುಣ್ಣಿಮೆ ಪುಷ್ಯ ಯೋಗನೂ ಕೂಡ ಪ್ರಾರಂಭವಾಗಿದೆ, ಮಾಘಸ್ಥಾನ ಕೂಡ ಪ್ರಾರಂಭವಾಗಿದೆ. ಗುರು ಪುಷ್ಯ ಯೋಗ ಇರೋದ್ರಿಂದ ನಮಗೆ ಲಕ್ಷ್ಮೀ ಅಮ್ಮನವರ ಒಂದು ಅನುಗ್ರಹ ಸಿಗಬೇಕು ಅಂತಂದ್ರೆ ಆದಷ್ಟು ಶ್ರೀ ಸೂಕ್ತ ನೀವೇನು ಮಾಡದೆ ಹೋದ್ರೂ ಪರವಾಗಿಲ್ಲ, ಶ್ರೀ ಸೂಕ್ತ ಒಂದು ಹೇಳ್ಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ, ಅಷ್ಟೇ ಸಾಕು. ನಿಮ್ಮ ಮನೆ ಯಾವಾಗಲೂ ಕೂಡ ಸುಖ ಸಂತೋಷ ಸಮೃದ್ಧಿಯಿಂದ ಕೂಡಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ಮೂರು ವಿಶೇಷತೆಗಳಿರೋದ್ರಿಂದ ನಾನು ಏನೆಲ್ಲ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಸೊ ಆದಷ್ಟು ಒಂದು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.